KHADGADA HAADI news ಚಾನೆಲ್ಗೆ ಸ್ವಾಗತ. ಅಭಿಮಾನಿಗಳಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀಮಾನ್ಯ ಶಾಮೀದ್ ಮನಿಯರ್ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ. ಜೂನ್ ಎಂಟರಂದು ಗಂಗಾವತಿ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಶ್ರೀಮಾನ್ಯ ಶಾಮೀದ್ ಮನಿಯರ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ವಿಜೃಂಭಣೆಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ರ್ಯಾಲಿಯ ಮೂಲಕ ಅವರನ್ನ ಬೇರೋನಿ ಆಬದಿ ಮಜೀದ್ ಆವರಣದಲ್ಲಿ ಅಭಿಮಾನಿಗಳು ಕರೆದುಕೊಂಡು ಬಂದು ಅವರ ಹುಟ್ಟುಹಬ್ಬವನ್ನು ಸಾವಿರಾರು ಅಭಿಮಾನಿಗಳು ಸೇರಿ ಕೇಕ್ ಕತ್ತರಿಸುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಆಸಿಫ್ ಅಧ್ಯಕ್ಷ ದೇವರಮನೆ ಮಲ್ಲೇಶ್ ಮತ್ತು ಸಾವಿರಾರು ಅಭಿಮಾನಿಗಳ ಬಳಗ ಉಪಸ್ಥಿತರಿದ್ದರು. ವರದಿ ಜಬೀವುಲ್ಲಾ, ಕೊಪ್ಪಳ ಜಿಲ್ಲಾ ವರದಿಗಾರರು.
ಪುಣ್ಯಾತ್ಮ ತೋಳೇರ್ಸಿದ ಈಗಲೇ ಬಾ ಅಂತೇಳಿ. ಇವತ್ತು ಅಲ್ಲ, ಇವತ್ತು ತಂದಿಟ್ಟಿದ್ದಾನೆ ಪರಿಸ್ಥಿತಿ. ಇವತ್ತು ಉಪಚುನಾವಣೆ ಆದ್ರೆ ಇವತ್ತು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿ ಮಾಡಿ ಕೆ ಪಿ ಸಿ ಸಿ ಒಳಗೆ ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವರಿಗೆ, ಇಲ್ಲ ನನಗೆ ಬ್ಲಾಕ್ ಅಧ್ಯಕ್ಷ ಸೋಲ್ಸಾನ, ಬ್ಲಾಕ್ ಅಧ್ಯಕ್ಷ ಸೋಲ್ಸಾನ ಅಂತ. ಅಬಾಬ ಅವ್ನು ಅಷ್ಟು ಪವರ್ ಇದ್ದಾನೇನೋ, ಅವ್ನು ಹಿಡ್ಕೊಂಡ್ರೆ ಹೋಗ್ಬೇಕು ಬಲಿ. ಏ ಚಿಬಟ್ಟೆ ಆತಲ್ಲಿ ಅಷ್ಟು ಪವರ್ ಐತಾನ, ಆತಿಗೆ ತಗೊಂಬಿಟ್ರಿ ಪಾರ್ಟ್ಯಾಗ. ಆಯ್ತು ಅಂತ ಹೇಳಿದ್ವಿ. ಎರಡು ವರ್ಷದಿಂದ ನಾನು ಪಕ್ಷ ಸಂಘಟನೆಯಲ್ಲಿ ಇದ್ದೀನಿ. ಸಮಾಜ, ಎಲ್ಲ ಸಮಾಜದ ಬಂಧುಗಳು ನಂತಲ್ಲಿ ಬರ್ತಾರ, ಯುವಕರು ಬರ್ತಾರ, ಜಗಳ ಮಾಡ್ಕೊಂಡ್ ಬರ್ತಾರ, ಓಟ್ ಇರ್ತಾವ, ಗಂಡ ಹೆಂಡತಿ ಪಂಚಾಯತಿ ಬರ್ತಾವ. ಇವತ್ತು ನನ್ನ ಕೈಲಾದಷ್ಟು ಅವ್ರಿಗೆ ಉಲ್ಟಾ ಸೇವೆ ಮಾಡಿ ನಾನು ಆಶೀಪು ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ನಾವು ಯುವಕರಿದ್ದೀರಿ, ಇವೆಲ್ಲ ಗಟ್ಟಿ ಬೀಜ ನಂತಲ್ಲಿರ್ತಕ್ಕಂಥದ್ದು. ನೀವು ಈಗ ರಾತ್ರಿ ಮೂರು ಗಂಟೆಗೆ ಜೂಮ್ ಮಾಡಿ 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 ಇಸೆಲಗಾರೆ ಫೋನ್ ಉಸೆಲಗಾರೆ ಅಂದರೆ ನೀವು ಕೋಟಿ ಕೊಟ್ರೂ ಬರಂಗಿಲ್ಲ, ನೀವು ಕೋಟಿ ಕೊಡಂಗಿಲ್ಲ, ಅವ್ರು ಬರಂಗಿಲ್ಲ. ಸಮಾಜದಾಗ ಒಬ್ಬರೇ ಅಲ್ಲ, ನಾವೆಲ್ಲರೂ ಬೆಳಿಬೇಕು. ಈಗ ಇಪ್ಪತ್ತೈದು ವರ್ಷ ಆಯ್ತು ನಾನು ಕಮಿಟಿಯಲ್ಲಿ ಅಧ್ಯಕ್ಷನಾಗಿ. ಈಗಾಗಲೇ ಒಂದು ಯೂತ್ಸ್ ಟೀಮ್ ರೆಡಿ ಮಾಡಿದ್ದೀನಿ. ನನ್ನ ಬಗಾನ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರೆ ಈ ಸಂಸ್ಥೆ ನಡ್ಸ್ಕೊಂಡು ಹೋಗಿರ್ಬೇಕಲ್ಲ. ಅವ್ರ ಭುಜದ ಮೇಲೆ ಇಡ್ತಾ ಇದ್ದೀನಿ, ನೀವು ಭುಜದ ಮೇಲೆ ಇಡ್ರಿ.
ಸಾಕಿದು ವಯಸ್ಸಾಗ್ತಾ ಇದೆ, ಸಾಕು. ಬೇರೆದವ್ರಿಗೆ ಸಮಾಜದಾಗ ಹುಡ್ಸಿರಿ, ನಮಗಿಲ್ದ್ರಿಲ್ಲ ಇನ್ನೊಬ್ಬರಿಗೆ ಸಮಾಜದವ್ರಿಗೆ ತೋರಿಸ್ರಿ, ಯಾರಿಗಾದ್ರೂ ಬೆಳೆಸ್ಬೇಕಲ್ಲ. इसलिए मैं नौजवानों से गुजारिश करता हूँ, क्या भी डरो ना को, म्यूनसिपालिटी इलेक्शन मैं करता हूँ, मुझे मालूम है एक कैंडिडेट पाँच लाख दस कैंडिडेट डालता हूँ, एक कैंडिडेट को पाँच लाख दस कैंडिडेट डालता हूँ, दस कैंडिडेट जिता लाने की मैं उम्मीद रखते हैं, मैं बराबर से जिता लेकर आते, किसी भी हराने नहीं देखते। वो अल्लाह क्या है देता। अब चंदने को देख रहे तुम्हें, सत्रह तारीख को, ಹದಿನೇಳನೇ ತಾರೀಕು ರಾತ್ರಿ, ಹದಿನಾರನೇ ತಾರೀಕು ರಾತ್ರಿ ಅಪ್ಪಾಜಿ ಗೌಡ ಅಂತೇಳಿ ನನಗೆ ಫೋನ್ ಮಾಡಿದರು, ವೀಕ್ಷಕರಾಗಿ ನಾವು ಬರ್ತಾ ಇದ್ದೀವಿ ಅಂತೇಳಿ. ಆಯ್ತು ಬನ್ನಿ ಸಾರ್ ಅಂತೇಳಿ ನಮ್ಮವ್ರು ಹೇಳ್ತಿದ್ರು ಯುವಕರು, ಕ್ಯಾ ಭಯ ತೀನ್ ಮಹೀನೆ ಸೆ ಚುಪ್ ಜರ ಸೈಲೆಂಟ್ ಹೋಗ್ಸೋಣ ನಾವು ನೈಲಾಬಾ ಎಲೆಕ್ಷನ್ ಅಂದೆ ದೇಕಿಂಗ್ ಕತೆವು. ಹದಿನಾರನೇ ತಾರೀಕು ರಾತ್ರಿ ಮೂರು ಗಂಟೆಗೆ ಎದ್ದೆ ನಾನು ತಾಜುದ್ ನಮಾಜಿ ಟೈಮ್ನಲ್ಲಿ ಒಂದು ಆಡಿಯೋ ಬಂತು ಆಕಾಶವಾಣಿ ಧಾರವಾಡಿಂದು, ಇಂಡೈರೆಕ್ಟ್ ಆಗಿ ಮೂರು ಗಂಟೆಗೆ ಎದ್ದೆ, ಏ ಮಲ್ಲೇಶ್ ಎದ್ದು ಜಲ್ದಿ ಬಾ, ಏ ಸಾದಿಗೆ ಎದ್ದು ಜಲ್ದಿ ಬಾ, ಆಶಿಫ್ ಅಂತೂ ದುಬೈ ಇರ್ತಿದ್ರು, ಅಲ್ತಾಫ್ ಕಾಯ ಜಲ್ದಿ ಸುಬಂಗ್ ಜಲ್ದಿಯಾ, ಎಲ್ಲರಿಗೂ ವಾಯ್ಸ್ ಮೆಸೇಜ್ ಒಂದು ಐವತ್ತು ಮಂದಿಗೆ ಮೂರುವರೆ ಗಂಟೆಗೆ ಹಾಕಿದ್ದೆ ನಾನು. ಆತು ಕೃಷ್ಣ ವೆಜ್ನಲ್ಲಿ ಇತ್ತು, ಕ್ಯಾನ್ಸಲ್ ಮಾಡಿ ಸರೋಜ ಕಲ್ಯಾಣ ಮಂಟಪನಾಗ ತುಂಬಿಸಿ ಅಪ್ಪಾಜಿ ಗೌಡ ಬಂದು ಅಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಘಟನೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇದೆ, ಅವ್ರಿಗೆ ಜವಾಬ್ದಾರಿ ಕೊಡ್ರ ಅಂತ ಹೇಳಿದೆ. ಹೊಸಪೇಟೆ ಜವಾಬ್ದಾರಿ ನನಗೆ ಕೊಟ್ಟರು, ಇಲ್ಲಿಯವ್ರು ಯಾರು ಕೊಟ್ಟಿಲ್ಲ, ಕೆ ಪಿ ಸಿ ಸಿಲಿಂದ ಕೊಟ್ಟಿದ್ದಾರೆ ನನಗೆ ಐವತ್ತು ಬಸ್ಸು. ನನಗೆ ಪಾಸ್ ಇಲ್ದಂಗೆ ರಾಹುಲ್ ಗಾಂಧಿ ಇಜ್ಜತ್ ದೇನೆ ವಾಲಾ ಅಲ್ಲಾ ಹೈ, इज्जत देने वाला अल्लाह है, जलील करने वाला अल्लाह है। आज जनजना को पास नहीं मिलेगा तो मैं तो ऑडियो में सुने सो ऑडियो में सुना अल्लाह मुझे राहुल गांधी के पीछे ठहरा करा, पास नहीं गिस नहीं गैब से जा कोड़ा तुम्हारे दुआ से पास ही नहीं दिया मुझे, गैब से जाग छोड़ा। इसलिए इज्जत देने वाला अल्लाह है, इज्जत लेने वाला अल्लाह है। जितना भी जलील करेंगे तुम्हें क्या भी सिर खराब करना, या जितने भी नौजवान है तुम्हारे को भरोसा है, हमें कांग्रेस पार्टी करे, कांग्रेस पार्टी को वोट डाले, चुप इलेक्शन के एक बार आते हैं कौम का आदमी वोट डालो, क्या करे कौम, बच्चे मर रहे हैं यार। ये कौड़े पीरमा भी दिख रहे हैं, गणपति में भी दिख रहे हैं, दीपावली में भी दिख रहे हैं। फिर आओ मैं हजार ಒಂದೇ दो हजार ಒಂದೇ संभाल को देन तಕ್ಕಂಥ काम कर रहा हूँ. ಇದು ಸುಮ್ಮನೆ ಶಾಂಪಲ್, ಇದು ಇದು ಶಾಂಪಲ್. ಇವತ್ತು ನನಗೆ ಬೈದು ಬೈದೆ K P C C candidate ಮಾಡ್ಬಿಟ್ರು. ನಾನು ನಾನೇನೋ ಜಡ್ಪಿ ಕೇಳ ಮಾನಗುಂದಿ ಅಂತಿತ್ತು, ಲೀಡರ್ಶಿಪ್ ಕೈ ಕಾಲು ಮುಗಿದು ಜಡ್ಪಿ ಕೇಳ ಮಾನಗುಂದಿ ಗೆದ್ದು ಬರಮ್ಮ ಪ್ರಮೋಷನ್ ಆಗೋದಿತ್ತು. ಈಗ ಹೆಂಗ್ ಬಂತಂದ್ರೆ ಸಿಗ್ಗಾಮಿದ್ ಬಂತು. ಏ ಯಾರಾದರೂ ಇನ್ನೊಂದು ನೋಡ್ಬಲ್ಲ ಡಿ ಕೆ she ಎಲ್ರಿ ಬ್ಲಾಕ್ ಅಧ್ಯಕ್ಷ ಇದಾನ ನೋಡಿ ಬರ್ತು. इसलिए दरगाह के सामने मस्जिद के सामने ठहरो. शिग्गावी में कैसा यासीन खान पठान एम एल ए बना, ಈ ಸಲ ಕಪ್ ನಮ್ದೇ ಗುಂಡಮ್ಮ ಕ್ಯಾಂಪ್ ಬೇರೂನಿ ಮಸ್ಜಿದ್.
ಈ ಸಲ ಕಪ್ಪು ನಮ್ದೇ. ಗುಂಡಮ್ಮ ಕ್ಯಾಂಪಿಗೆ, ಬೇರೂನಿ ಮಸೀದಿಗೆ, ಕರ್ನೂಲ್ ಬಾಬಾ ದರ್ಗದಲ್ಲಿ ಸೇರ್ತಕ್ಕಂಥ ಲಕ್ಷಣಗಳು ಮೇಲಿಂದ ಗೋಚರಿಸ್ತಾ ಇದ್ದಾವೆ. ಯಾಸಿನ್ ಖಾನ್ ಪಠಾನ್ ಆದಂಗೆ ಆಗ್ತೈತೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಸರ್ಕಾರ ಐತೆ, ಸರ್ಕಾರ ಐತೆ. ಅವ್ರು ಎಷ್ಟರ ಆಡಿಯೋ ಮಾರ್ಲಿ ಮಾಡ್ಲಿ, तुम्हें क्या भी खराब करना को चुप के आते अब वीडियो देख लो को बैनर जब भी चले गए फोटो किस किस के, ये कौन बा ये कौन बा, ये तो रहो बा कहाँ भी जाना को क्या करे साहब बोल। आज मैं तहे दिल से मेरे नौजवान मेरे पीछे है, उनका शुक्रिया अदा करता हूँ, क्योंकि कोसो भी ಯಾವುದೇ ನಾಮಿನೇಟ್ ಮಾಡಿಲ್ಲ ನಾವು ಇವ್ರು ಪಾಪ, ಯಾವುದೇ ನಾಮಿನೇಟ್ ಮಾಡಿಲ್ಲ. ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಹಾಕೊಂಡು ಇವತ್ತು ಬ್ಯಾನರ್ ಹಾಕಿ ಈ ಮಟ್ಟಕ್ಕೆ ನನಗೆ ಸನ್ಮಾನ ಮಾಡಿದರೆ ಬರೀ ಊಟದ ಒಂದೇ ನಂದು ಖರ್ಚು. ಅವ್ರು ಕೇಳಿಸ್ಕೊಂಡು ಆಡಿಯೋ ಗೀಡಿಯೋ ಮಾಡ್ರಿ ವಿಡಿಯೋ, ಅವ್ರದ್ದು ಫಾಲೋವರ್ಸ್ ಯಾರೋ ಬಂದು ನಿಂತು ವಿಡಿಯೋ ಮಾಡ್ತಿರ್ತಾರ, ನನಗೇನು ಹೆದರಿಕೆ ಇಲ್ಲ. ಯಾಕಂದ್ರೆ ನಾನು ಅದೇ ನಲ್ಲಿ ನೀರು ಕುಡ್ದೀನಿ. ಅವ್ರು ಉಪ್ಪರೋಣಾಗ ಮುಂದೆ ಇದ್ರು, ನಾನು ಹಿಂದೆ ಇದ್ದೆ. कहाँ भी बको जाता नहीं। मैं पैदा हुए सो पचास साल के अंदर पंद्रह दिन बहुत बोले गाँव छोड़ाऊंगा, वहाँ आया बेंगलुरु को, एक छह महीने एक महीने कहाँ भी नहीं गया। वो सब भी इधर यहाँ चला हूँ, क्या करना अब हमारे बच्चे घोड़े फिर बेटा बोल भोगो जाने आता क्या, आज दिन कल मिलना ना, वो जा रहा तो पेटा रहे तो नहीं छोड़ते, भैया कहाँ है तू बोलते क्या ऐसे रहते हैं। इसलिए तुम्हारे साथ देना ना साथ दो, तुम्हारे साथ कौन रहते उनको दो। अरे रात को एक बजे फोन उठा तो एम्बुलेंस बोले तो एम्बुलेंस देते, आसिफ हमें स्टेशन बोले तो स्टेशन देते, कहीं क्या किस जन है क्या हमारे कौम क्या तो गिरोह है क्या, दो मुझे मौका दो। पूछ तो मैं अभी बड़ी मीटिंग बुलाने वाला हूँ, कौम के आता हूँ वहाँ पढ़ता हूँ, मुझे मौका है तो दो, तुम्हारे घर का बेटा हो को कमाता हूँ मैं रात हूँ, तुम्हारे डेवलपमेंट के लिए रहता हूँ। चंद जन को चुप को छू छोड़ते कि पाँच छः वाड़ा में मुझे नहीं सो कौन तो जीता क्या काउंसलर, देख ले तुम्हें, मुझे मालूम है कैसा जीता नहीं। अब ಆಲ್ರೆಡಿ ಮುಂಜೆ ಫೋನ ಮೇ ಕಾಂಟ್ಯಾಕ್ಟ್ है, ಅಣ್ಣ ನನಗೆ ಕೊಟ್ರೆ ನೀನು ಸಹಕಾರ ಬೇಕು. ಏ ನನ್ನ ಜೊತೆಗಿದ್ದವ್ರಿಗೆ ನಾನು ಮೊದಲು ಸಹಕಾರ ಕೊಡ್ತೀನಿ. ಒಂದು ಕ್ಯಾಂಡಿಡೇಟಿಗೆ ಐದು ಲಕ್ಷ ಹೋಗಲಿ, ಆಸ್ತಿ ಹೋಗಲಿ, ನಮ್ಮಪ್ಪ ದುಡ್ದಿದ್ದು ನಾನು ಇನ್ನೊತ್ತಿಗೆ ನೋಡಿಲ್ಲ, ಒಂದು ಇಂಚು ಮಾರಿಲ್ಲ, ನಾನು ದುಡ್ದಿದ್ದು ನಾನು ಕಳಿತೀನಿ. ಮತ್ತೆ.